ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಮಾತ್ಮೇ ಚಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರ ಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾ ತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರತಕ್ಕಂಥದ್ದು, ಚತುರ್ಥಿ ತಿಥಿ, ಪುನರ್ವಸು ನಕ್ಷತ್ರ. ಈ ದಿವಸ ಈ ದಿವಸ ಶುಕ್ರವಾರವಾಗಿದೆ. ಶುಕ್ರವಾರದಲ್ಲಿ ಸಾಮಾನ್ಯವಾಗಿ ಲಕ್ಷ್ಮಿಯ ಆರಾಧನೆಯನ್ನು ನಾವು ನಡೆಸ್ಕೊಂಡು ಬಂದಿದ್ದೀವಿ. ಜ್ಯೇಷ್ಠ ಮಾಸದ ಮೊದಲ ಶುಕ್ರವಾರ ತಪ್ಪದೇ ಲಕ್ಷ್ಮೀ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಲಕ್ಷ್ಮೀ ಆರಾಧನೆ ಅಥವಾ ಇನ್ನೇನೋ ಅಲಂಕರಿಸಿ ಚೆನ್ನಾಗಿ ಒಂದು ಪಾಯಸ ನೈವೇದ್ಯ ಮಾಡಿ ಇದೆಲ್ಲ ಇದ್ದೇ ಇರುತ್ತೆ. ವಸ್ತುತಃ ನಮ್ಮಲ್ಲಿ ಯಾವಾಗ ಕೊಳಕು ಕೊಳೆ ಅನ್ನೋದು ನಿವಾರಣೆಯಾಗುತ್ತೋ ಆಗ ಲಕ್ಷ್ಮೀ ಆವಾಹನೆಯಾಗುತ್ತೆ. ತಾಮಾವಹ, ಆ ಸಂದರ್ಭದಲ್ಲಿ ಆಕೆ ಆವಾಹನೆ ಆಗಬೇಕಲ್ಲ, ಬಂದು ಕೂತ್ಕೋಬೇಕಲ್ಲ. ಹೃದಯ ಮಂಟಪದಲ್ಲಿ ಮೊದಲು, ಆಮೇಲೆ ಮನೆ ಮಂಟಪ, ಆಮೇಲೆ ಸ್ಥಿರಲಕ್ಷ್ಮಿ ವಾಸ. ಡಿ ವಿ ಜಿಯವರು ಒಂದು ಮಾತು ಹೇಳ್ತಾರೆ, ಪೆಣ್ಮಾತ್ರಕ್ಕೇನಲ್ಲ, ಸಿರಿ ಮಾತ್ರಕ್ಕೇನಲ್ಲ, ಬರೀ ಹಣ ಗಳಿಸೋಕ್ಕೆ ಅಥವಾ ಹೆಣ್ಣಿನ ಸಂಪಾದನೆಗೆ ಆಕರ್ಷಣೆಗೆ ಅಷ್ಟೇ ಅಲ್ಲ, ಕರುಬಿನ ಕೆಸರಿನ ಹಾದಿಯಲ್ಲಿ ಸಾಗುವವರ ಸಂಖ್ಯೆ ಜಾಸ್ತಿ ಆಗಿಬಿಟ್ಟಿದೆ. ನಾವು ಈ ಇನ್ನೊಬ್ಬರಿಗೆ ಆಸ್ತಿ ಬಂದ್ಬಿಡ್ತು, ಇನ್ನೊಬ್ಬರಿಗೆ ಸಂಪಾದನೆ ಬಂದ್ಬಿಡ್ತು, ಇನ್ನೊಬ್ಬರು ದುಡ್ಡು ಮಾಡಿಬಿಟ್ರು, ಇನ್ನೊಬ್ಬರು ಕಾರ್ ತೊಗೊಂಡ್ಬಿಟ್ರು, ಇನ್ನೊಬ್ಬರು ಮನೆ ತೊಗೊಂಡ್ಬಿಟ್ರು. ಈ ಕರುಬುವುದು ಬಿಡೋವರೆಗೂ ದುರಿತಗಳಿಗೆ ಎಣೆಯುಂಟೆ ಮಂಕುತಿಮ್ಮ ಅಂತ ಹೇಳ್ತಾರೆ. ಇಂಥ ದುರಿತಗಳು ಮನಸ್ಸಿನಲ್ಲೆಲ್ಲ ತುಂಬಿಕೊಂಡು ಕೆಸರಾಗಿದ್ದರೆ ಈ ಕೆಸರಿನ ಪಂಕಜದಲ್ಲಿ ಲಕ್ಷ್ಮಿ ಬಂದು ಕುತ್ಕೊಳ್ತಾಳೆ. ಅವಳು ಹಾಗೂ ಕೆಸರಲ್ಲೇ ತಾನೇ ಇರೋದು. ಪಂಕ ಅಂದರೆ ಕೆಸರು, ಪಂಕಜ ಅಲ್ಲಿ ಹುಟ್ಟಿದಂಥವಳು, ಕಮಲ, ಕಮಲೋದ್ಭವ ಯಾಕೆ ಅಂತ ನಮ್ಮ ಮನಸ್ಸಿನಲ್ಲಿದೆ. ಹೇಗೋ ನೀನು ಕೆಸರಿನಲ್ಲೇ ಇರೋದು, ನನ್ನ ಮನಸ್ಸು ಸಾಕಷ್ಟು ಕೆಸರಿನಿಂದ ತುಂಬ್ಕೊಂಡ್ಬಿಟ್ಟಿದೆ, ಬಂದು ಕುತ್ಕೊ ಅಂತ ನೀವೇನಾದರೂ ಕಲ್ಪನೆ ಮಾಡಿಕೊಂಡಿದ್ದರೆ ಅದರಂಥ ಮೌಢ್ಯತೆ ಇನ್ನೊಂದಿಲ್ಲ. ಅದು ಬೇರೆ, ಆ ಕೆಸರು ಬೇರೆ. ಆ ಕೆಸರಿನಲ್ಲೂ ಒಂದು ಸತ್ವ ಇದೆ, ಹಾಗಾಗಿ ಒಂದು ಹೂವು ಅರಳುತ್ತೆ.
ಆ ಪದ್ಮ ಅನ್ನೋದು ಅತ್ಯಂತ ಉತ್ಕೃಷ್ಟ. ಅದು ಒಂದು ಪದ್ಮ, ಆ ಕಮಲದ ಬಗ್ಗೆನೇ ಸಾಕಷ್ಟು ಚಿಂತನೆಗಳಾಗಿದ್ದಾವೆ. ಒಂದು ಕಮಲದ ಹೂವಿನ ಬಗ್ಗೆ ಗ್ರಂಥವೇ ಬರೀಬಹುದು, ಪಿ ಎಚ್ ಡಿ ಮಾಡುವಷ್ಟರ ಮಟ್ಟಿಗೆ ಅದರಲ್ಲಿ ವಿಷಯಗಳಿದ್ದಾವೆ. ಅನಂತ ಪದ್ಮನಾ ಪದ್ಮನಾಭ ಅಂತಂದರೆ ಆ ವಿಷ್ಣುವಿನ ನಾಭಿಸ್ಥಳದಿಂದ ಆ ಹೊಮ್ಮುವ ಕಮಲ ಪುಷ್ಪದಿಂದ ಹಿಡಿದು ಕಮಲ ಪುಷ್ಪದ ದಳ, ಅದರ ಬೇರು, ಅದರ ನಾರು, ಅದರ ಕಾಂಡ, ಪ್ರತಿ ಅದರ ಉಪಯೋಗ ಎಷ್ಟು ಸಮೃದ್ಧ, ಲಕ್ಷ್ಮಿಯ ಸಂಪತ್ತಿದ್ದ ಹಾಗೆ ಅದು ಆ ಆಯುರ್ವೇದಕ್ಕೂ ಬಳಸ್ತಾರೆ. ಅಷ್ಟೆಲ್ಲ ಯಾಕೆ, ಕಮಲಪುಷ್ಪದ ನಮ್ಮ ರಣಾಂಗಣದಲ್ಲೂ ಪದ್ಮವ್ಯೂಹಗಳನ್ನು ರಚಿಸಿ ಯುದ್ಧಗಳನ್ನು ಮಾಡ್ತಾಯಿದ್ರು ಅಂತೆ. ಪದ್ಮ ಈ ಹೊತ್ತಿಗೂ ಸಿನಿಮಾದಲ್ಲಿ ಸ್ವರ್ಣಕಮಲ ಅಂತ ಪ್ರಶಸ್ತಿ ಕೊಡ್ತಾರೆ. ಸಾಕಷ್ಟಿದೆ. ಕಮಲದ ಬಗ್ಗೆ ಹೇಳ್ತಾ ಹೋದರೆ ಅದೇ ಒಂದು ಕಥೆ ಆಗುತ್ತೆ, ಇನ್ನೊಂದು ದಿವಸ ನೋಡೋಣ. ಅಂತೂ ಆ ಕಮಲ ಬೇರೆ, ಇಲ್ಲಿ ನಮ್ಮ ಮನಸ್ಸಿನಲ್ಲಿ ದುರಿತಗಳು ಅಂತಕ್ಕಂಥ ಕೆಟ್ಟ ವಿಷ ಬೀಜಗಳನ್ನು ಬಿತ್ತುಕೊಂಡು ನಮ್ಮ ಮನಸ್ಸಿನಲ್ಲಿ ಲಕ್ಷ್ಮಿಯನ್ನು ಬಾ ಮನೆಗೆ ಬಾ ಅಂತ ದಾಸರ ಪದ ಇದೆಯಲ್ಲ, ಗೆಜ್ಜೆ ಕಾಲ್ಗಳ ದನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ. ಆ ಥರ ಸಜ್ಜನ ಮನಸ್ಥಿತಿ ಇದ್ದರೆ ಖಂಡಿತ ಬರ್ತಾಳೆ. ಅದೆಲ್ಲ ದುರಿತಗಳೇ ತುಂಬಿಕೊಂಡು ಲಕ್ಷ್ಮಿ ಹಾಡು ಇಪ್ಪತ್ತೈದು ಶೋಭಾನೆ ಹಾಡು ಹೇಳಿದ್ರೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಹೀಗಾಗಿ ಮೊದಲು ನಿಮ್ಮ ಹೃದಯದಲ್ಲಿರ್ತಕ್ಕಂಥ ಕಲ್ಮಶಗಳನ್ನೆಲ್ಲ ತೊಳ್ಕೊಂಡು ಅದನ್ನು ಶುಭ್ರವಾಗಿಸಿಕೊಂಡು ತಿಳಿಗೊಳವಾಗಿಸಿಕೊಳ್ಬೇಕು ಹೃದಯವನ್ನು. ಅಲ್ಲಿ ನೀವು ಮನಸ್ಸಿನ ಕಮಲ ಮನೋಪುಷ್ಪವನ್ನು ಬೆಳೀಬೇಕು. ಅಲ್ಲಿ ಆ ಮಹಾಲಕ್ಷ್ಮಿ ಸ್ಥಾನ ಏರ್ಪಾಡಾಗುತ್ತೆ. ಆಗ ನಿಮಗೆ ಕಾಣುವುದೆಲ್ಲ ಸಂಪತ್ತಾಗಿರುತ್ತೆ. ಇರುವ ಭಾಗ್ಯವ ನೆನೆದು ಅಂತ ಡಿ ವಿ ಜಿಯವರು ಹೇಳ್ತಾರಲ್ಲ, ಹಾಗೆ ಇರೋದಲ್ಲೇ ಒಂದು ಸಂಪತ್ತನ್ನು ಕಂಡುಕೊಳ್ತಾ ಇದ್ದೀನಿ, ಇಂಥದ್ದೊಂದು ಅರಿವನ್ನು ತಂದುಕೊಟ್ಲಲ್ಲ ಮಹಾಲಕ್ಷ್ಮಿ ಅನ್ನೋ ಆ ಅಂತರ್ದೃಷ್ಟಿ, ಅಂತಃಪ್ರಧಾನ ವಿದ್ಯೆಯ ಅಂತ ಲಲಿತಾ ಸಹಸ್ರನಾಮದಲ್ಲಿ ಅದೇ ಹೇಳೋದು. ಇದೆಲ್ಲ ಲಕ್ಷ್ಮಿಯ ಆರಾಧನೆಗೆ ಲಲಿತೆಯನ್ನೋ ದುರ್ಗೆಯನ್ನೋ ಮತ್ತೇನೋ ಅಲ್ಲ, ಎಲ್ಲವೂ ಲಕ್ಷ್ಮಿಯ ಸ್ವರೂಪವೇ ಆಗಿದೆ. ಮಹಾಲಕ್ಷ್ಮಿ ಅಂತಲೇ ಕರೀತಕ್ಕಂಥದ್ದು ಅಲ್ಲಿ. ಹೀಗಾಗಿ ಅಂಥ ಲಕ್ಷ್ಮಿ ನಮಗೆ ನಾವು ಮಾಡುವ ಪೂಜೆಯೇ ಆಕೆ ಸ್ವೀಕರಿಸಬೇಕಲ್ಲ. ಮೊದಲು ಕೊಳಕಾಗಿದೆ ಒಂದು ಬಟ್ಟೆ ಕೊಳಕುಟ್ಕೊಂಡ್ರೆ ನಾವು ದೇವ್ರ ಮನೆಗೆ ಹೋಗೋದಿಲ್ಲ. ಗಲೀಜಾಗಿದೆಯಪ್ಪ, ಕಾಲು ಗಲೀಜಾಗಿದೆ, ತೊಳ್ಕೊಂಡ್ಬಿಟ್ಟು ಆಮೇಲೆ ದೇವ್ರ ಮನೆಗೆ ಹೋಗ್ತೀನಿ, ಈ ಥರದ್ದೊಂದು ಭಾವನೆ ಇಲ್ವ ನಮಗೆ? ಮನಸ್ಸು ಆ ರೀತಿಯ ರಾಡಿಯಲ್ಲಿದ್ದರೆ ನಾವು ದೇವ್ರ ಮನೆಗೆ ಹೋಗಿ ಹೊರಗಡೆ ಚೆನ್ನಾಗಿದ್ದರೆ ಇಂಥದ್ದೊಂದು ಒಳ್ಳೆ ಬಟ್ಟೆ ಹಾಕ್ಕೊಂಡಿದ್ದೀನಿ, ಈ ಥರ ರಮಿಸ್ತಾ ಇದೆ ಅಂತ ಹೇಳಿ ಕೂತ್ಕೊಂಡ್ಬಿಟ್ರೆ ಆಯಿತಾ? ಇದು ಚೆನ್ನಾಗಿ ಯೋಚನೆ. ಇದು ಮೊದಲು, ಆಮೇಲೆ ಶುಭ್ರತೆ, ಆಮೇಲೆ ವಸ್ತ್ರ. ಮಡಿ ಇಲ್ಲಲ್ಲ, ಒಳಗೆ ಮಡಿ. ಹೀಗಾಗಿ ಆ ರೀತಿಯಲ್ಲಿ ಶುಕ್ರವಾರ ದಿವಸ ಒಂದು ಸಾತ್ವಿಕ ಅಂತರಂಗದ ಮಡಿಯನ್ನು ತುಂಬಿಕೊಂಡು ಲಕ್ಷ್ಮಿಯನ್ನು ಪೂಜಿಸೋದ್ರಿಂದ ಶೃಣಾತಿ ನಿಖಿಲಾನ್ ದೋಷ, ಆ ದೋಷಗಳನ್ನೆಲ್ಲ ಮೊದಲು ಪರಿಹರಿಸ್ತಾಳೆ.
ಗುಣಗಳಿಂದ ತುಂಬಿರತಕ್ಕಂಥವಳು, ನಮ್ಮನ್ನು ಗುಣಪೂರ್ಣಳನ್ನಾಗಿ ಮಾಡಿಬಿಡ್ತಾಳೆ ಲಕ್ಷ್ಮಿಯ. ಆ ಥರ ಒಂದು ಮನಸ್ಸು ನಮ್ಮಲ್ಲಿ ಏರ್ಪಾಡಾಗಲಿ, ಸರ್ವ ಸರ್ವವೂ ಸಂಪತ್ತಾಗಲಿ ನನಗೆ, ಆ ಅಂಥದ್ದೊಂದು ಬುದ್ಧಿಶಕ್ತಿ, ಅರಿವನ್ನು ಅರಿವಿನ ಶಕ್ತಿಯನ್ನು ನೀನು ಕೊಡು ಅಂತ ಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಇದೆಲ್ಲ ತಮಗೆ ಗೊತ್ತಿರೋದೇ, ನೆನಪು ಮಾಡಿದೆ ಅಷ್ಟೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಈ ದಿನ ಲಕ್ಷ್ಮಿಯ ಆರಾಧನೆಯ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನು ನೋಡ್ತಾ ಹೋಗೋಣ. ಸುರೇಶ್ ಅವರು ರಾಯಚೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆಂಟು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸಮಯ ಐದರಿಂದ ಆರು ಗಂಟೆ ಬೆಳಗಿನ ಜಾವ. ಅವರ ಪ್ರಶ್ನೆ ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಸುರೇಶ್ ಅವರ ಪ್ರಶ್ನೆ ಒಂದು ವೃತ್ತಿ ಮತ್ತು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಮೀನ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಗುರು ತುಂಬ ಚೆನ್ನಾಗಿದ್ದ ನಿಮ್ಮ ಜಾತಕದಲ್ಲಿ. ರವಿಯುಕ್ತನಾಗಿದ್ದರೆ ಮೌಢ್ಯತೆ ಮೌಢ್ಯತೆ ಏರ್ಪಾಡಾಗಿದೆ. ಈಗ ಪ್ರಸ್ತುತ ನಿಮಗೆ ಶುಕ್ರ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಶನೈಶ್ಚರನ ಕಾಲ ಕಳೆದು ಈಗ ಬುಧ ಪ್ರಾರಂಭವಾಗಿದೆ. ಬುಧ ವ್ಯಯದಲ್ಲಿದ್ದಾನೆ. ಏನ್ರಿ ಹೀಗಿದೆ? ಇದಕ್ಕೆ ಏನು ಒಂದು ಪರಿಹಾರ ಮಾಡ್ಕೋಬೇಕು. ಗಾಬರಿ ಆಗೋದು ಬೇಡ. ಕೆಲವೊಮ್ಮೆ ಗ್ರಹಗಳು ಹೀಗೆ ಯಾವುದೋ ಒಂದು ವ್ಯಯಸ್ಥಾನದಲ್ಲಿದೆ ನಿಮಗೆ ಬುಧ, ಅವನ ಟೈಮ್ ನಡೀತಾ ಇದೆ, ಹೀಗಾಗಿ ಸ್ವಲ್ಪ ಅನಾನುಕೂಲ ಅನಿಸುತ್ತೆ, ಅಲದಾಟ ಅನಿಸುತ್ತೆ, ಯಾವುದು ಅನುಕೂಲಗಳಾಗೋಲ್ಲ, ವಿವಾಹಕ್ಕೂ ಸ್ವಲ್ಪ ತೊಡಕು, ಇದನ್ನೆಲ್ಲ ಸೂಚಿಸ್ತಾ ಇದೆ. ಒಂದು ಬುಧ ಗ್ರಹ ಶಾಂತಿ ಮಾಡಿಸ್ಬೇಕು. ಗುರು ಬುಧ ಎರಡು ಗ್ರಹ ಶಾಂತಿ ಅನಿವಾರ್ಯ ಇದೆ. ಇದನ್ನು ಮಾಡಿಸಿದ್ರೆ ಕೆಲಸದಲ್ಲೂ ಸ್ವಲ್ಪ ಅನುಕೂಲ ಉಂಟಾಗುತ್ತೆ. ನೀವು ಏನು ಅಪೇಕ್ಷೆ ಮಾಡ್ತಾಯಿದ್ದೀರೋ ವಿವಾಹ ಸಂಬಂಧಿ ಅದಕ್ಕೂ ಕೂಡ ಸ್ವಲ್ಪ ಸಹಾಯ ಸಿಗುತ್ತೆ. ಅಂದರೆ ದಾರಿ ಸ್ಪಷ್ಟವಾಗುತ್ತೆ, ಸುಲಭವಾಗುತ್ತೆ. ಗುರಿ ತಲುಪಲಿಕ್ಕೆ ದಾರಿ ಎಲ್ಲ ಮುಳ್ಳು ಹರಡಿದರೆ ಹೆಜ್ಜೆ ಇಡೋದು ಕಷ್ಟ, ಹೋಗೋಕ್ಕೆ ಆಗಲ್ಲ. ಹೀಗಾಗಿ ಮೊದಲು ದಾರಿ ಸರಿ ಹೋಗಬೇಕು ಅಂದರೆ ಗ್ರಹಾನುಗ್ರಹ ಬೇಕು. ಹೀಗಾಗಿ ಇದನ್ನು ಮಾಡಿಸಿ, ಗುರು ಬುಧ ಶಾಂತಿ ಮಾಡಿಸಿ ಮತ್ತು ತಪ್ಪದೆ ಪ್ರತಿ ದಿವಸ ಶ್ರದ್ಧೆಯಿಂದ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಅದು ಕೂಡ ನಿಮ್ಮ ಬದುಕಿಗೆ ಬಹಳ ಬೇಗ ನಿರೀಕ್ಷಿತ ಫಲ ಯಾವುದಿದೆ ನಿಮ್ಮ ಮನಸ್ಸಿನ ಮನೋಸಂಕಲ್ಪ ಅದನ್ನು ಈಡೇರಿಸುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಆಕರ್ಷ್ ಗೌಡ ಅವರು ಬೆಂಗಳೂರಿನಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಮೂರು ಐದು ಎರಡು ಸಾವಿರದ ಆರು, ಸಮಯ ಒಂದು ಗಂಟೆ ಹದಿನಾಲ್ಕು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ, ಈಗ ಬಿ ಟೆಕ್ ಸೆಕೆಂಡ್ ಸೆಮಿಸ್ಟರ್ ಓದ್ತಾ ಇದ್ದೀನಿ, ಮುಂದಿನ ಶಿಕ್ಷಣ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಆಕರ್ಷ್ ಗೌಡರ ಪ್ರಶ್ನೆ ಆಕರ್ಷ್ ಗೌಡ ಅವರ ಪ್ರಶ್ನೆ ಬಿ ಟೆಕ್ ಮಾಡ್ತಾ ಇದ್ದರೆ ಮುಂದೆ ಏನು ಅಂತ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಸಿಂಹಲಗ್ನವಾಗಿದೆ. ಲಗ್ನದಿಂದ ಭಾಗ್ಯಸ್ಥಾನದಲ್ಲಿ ತುಂಬ ಚೆನ್ನಾಗಿದೆ ರೀ. ಲಗ್ನಾಧಿಪತಿ ಭಾಗ್ಯದಲ್ಲಿ ರವಿ ಬುಧ ಇದ್ದರೆ ನೋಡಿ ನಿಮಗೆ ಗುರುವಿನ ದೃಷ್ಟಿಯೂ ಇದೆ. ನೀವು ಪ್ರಯತ್ನ ಪಟ್ಟರೆ ಒಳ್ಳೆಯ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ. ನೀವು ಎಮ್ ಬಿ ಎ ಮಾಡಬಹುದು.
ಬಿ ಟೆಕ್ ನಂತರದಲ್ಲಿ ಎಮ್ ಟೆಕ್ಕು ಸಾಧ್ಯತೆ ಇದೆ, ಅದು ಚೆನ್ನಾಗಿದೆ. ಎಮ್ ಬಿ ಎ ಎರಡೂ ಎರಡು ಚೆನ್ನ ಗುರುವಿನ ದೃಷ್ಟಿ ಇರೋದ್ರಿಂದ ಸಾಧ್ಯತೆ ತುಂಬ ಚೆನ್ನಾಗಿದೆ. ಒಳ್ಳೆಯ ಸ್ಥಾನಕ್ಕೆ ಹೋಗಿ ತಲುಪ್ತೀರಾ. ವೃತ್ತಿಯಲ್ಲೂ ನಿಮಗೆ ಒಳ್ಳೆಯ ವಿಶೇಷವಾದ ಅನುಕೂಲಗಳಿದ್ದಾವೆ. ಕರ್ಮಾಧಿಪತಿ ತುಂಬ ಚೆನ್ನಾಗಿದ್ದಾನೆ. ನೋಡಿಪ್ಪ, ಸಾಧನೆಗೆ ಒಳ್ಳೆಯ ಜಾತಕ ಚೆನ್ನಾಗಿದೆ. ಪಂಚಮಾಧಿಪತಿ ಲಗ್ನವನ್ನು ಲಗ್ನಾಧಿಪತಿ ನೋಡಿಬಿಟ್ರೆ ಅದು ಬಹಳ ವಿಶೇಷ. ಮಾತಿನ ಕೌಶಲ್ಯ ಚೆನ್ನಾಗಿರ್ತದೆ, ನೀವು ಅಧ್ಯಯನಕ್ಕೂ ಚೆನ್ನಾಗಿದೆ. ಪ್ರಯತ್ನ ಮಾಡಿ, ಚೆನ್ನಾಗಿದೆ. ನೀವು ಮುಂದುವರಿಸಿದ್ರೆ ಒಳ್ಳೆಯ ಸ್ಥಾನಕ್ಕೆ ಹೋಗಿ ತಲುಪ್ತೀರ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ದೀಕ್ಷಾ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಒಂಬತ್ತು, ಸಮಯ ಹನ್ನೊಂದು ಗಂಟೆ ನಲವತ್ತು ನಿಮಿಷ ರಾತ್ರಿ. ಅವರ ಪ್ರಶ್ನೆ, ಈಗ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದೀನಿ, ಮುಂದಿನ ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ದೀಕ್ಷಾ ಅವರ ಪ್ರಶ್ನೆ ಎಸ್ ಎಸ್ ಎಲ್ ಸಿ ಆಗಿದೆ ಮತ್ತು ಮುಂದೆ ಏನು ಅಂತ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ, ಲಗ್ನದಿಂದ ಚತುರ್ಥದಲ್ಲಿ ಬುಧ, ರವಿ, ಶುಕ್ರ ಇದೆಲ್ಲ ಮೌಢ್ಯನಾಗಿರಬಾರ್ದು. ಬುಧ ಅದೃಷ್ಟವಶಾತ್ ಮೌಢ್ಯನಾಗಿಲ್ಲ, ಒಳ್ಳೆಯದು, ಬಹಳ ಒಳ್ಳೆಯದು. ಬುಧ ಚೆನ್ನಾಗಿದ್ದರೆ ಬುಧನಿಗೆ ಸಂಬಂಧಿಸಿರ್ತಕ್ಕಂಥದ್ದು ಅಂದರೆ ಲಿಪಿ ಗಣಿತಾದಿ ಕಾವ್ಯ ಶಿಲ್ಪೈಹಿ ಅಂತ ಹೇಳಿದೆ. ಹೀಗಾಗಿ ಲಿಪಿ, ಬರವಣಿಗೆ, ಟೈಪಿಂಗ್ ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಶಾಸ್ತ್ರ, ಯಾವುದೋ ಒಂದು ಫೊನೆಟಿಕ್ಸ್ ಅಥವಾ ಲಿಂಗ್ವಿಸ್ಟಿಕ್ಸ್ ಅಂತ ಅಂತಾರಲ್ಲ, ಗ್ರಾಮರ್ಗೆ ಸಂಬಂಧಿಸಿರ್ತಕ್ಕಂಥದ್ದು, ಈ ಥರ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಗಣಿತ ಯಾವುದನ್ನು ನಾವು ಅಕೌಂಟ್ಸ್ ರಿಲೇಟೆಡ್ ಅಂತೀವೋ, ಸಿ ಎ ಇತ್ಯಾದಿಗಳು ಯಾವ ಇದ್ದಿದ್ದಾವಲ್ಲ, I C W A ಇತ್ಯಾದಿ, ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಈ ರೀತಿಯಲ್ಲಿ ಪ್ರಯತ್ನ ಮಾಡಬಹುದು. ಬುಧ ಚೆನ್ನಾಗಿರೋದ್ರಿಂದ ಒಳ್ಳೆ ಗಣಿತಪಟು ಆಗಲಿಕ್ಕೆ ಅವಕಾಶ ಏರ್ಪಾಡಾಗುತ್ತೆ. ಇದರಿಂದಾಗಿ ಚೆನ್ನಾಗಿದೆ, ಪ್ರಯತ್ನ ಮಾಡಿ. ಮತ್ತು ನಿಮ್ಮ ಜಾತಕದಲ್ಲಿ ಚಂದ್ರನೂ ಚೆನ್ನಾಗಿದ್ದಾನೆ, ಚಂದ್ರ ಕುಜ ಒಟ್ಟಾಗಿದ್ದಾರೆ, ಲಾಭಾಧಿಪತಿ ಮತ್ತು ಧನಾಧಿಪತಿ, ಇದು ಒಳ್ಳೆಯದು. ಹಣಸ ಹಣಕಾಸಿನ ಸಂಪಾದನೆ ಆಗುತ್ತೆ ನಿಮಗೆ. ಯಾವುದನ್ನು ಹೋಟೆಲ್ಲಿ ಮ್ಯಾನೇಜ್ಮೆಂಟ್ ಅಂತಾರೋ ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ಪ್ರಯತ್ನ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ, ಚೆನ್ನಾಗಿದೆ. ಹೀಗಾಗಿ ಪ್ರಯತ್ನ ಮಾಡಿ, ಆ ಪ್ರಯತ್ನಕ್ಕೆ ಒಳ್ಳೆಯ ಫಲವೂ ಸಿಗುತ್ತೆ. ಒಂದು ಒಳ್ಳೆಯ ಗುರಿ ಇಟ್ಕೊಳ್ಳಿ, ಆ ಗುರಿಯತ್ತ ಸಾಗಿ. ಅದಕ್ಕೆ ಅನುಕೂಲ ಆಗಲಿಕ್ಕೆ ನೀವು ಕೂಡ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಪ್ರತಿ ದಿವಸ ವಿಷ್ಣು ಸಹಸ್ರನಾಮ, ವಿಷ್ಣು ಸನ್ನಿಧಾನಕ್ಕೆ ಹೆಸರುಬೇಳೆ ಪಾಯಸ ನೈವೇದ್ಯ ಮಾಡಿ ಅದನ್ನು ಪ್ರಸಾದ ತೊಗೊಂಡ್ರೆ ಅದು ಇನ್ನೂ ಚೆನ್ನಾಗಿದೆ, ಒಳ್ಳೆಯ ಫಲ ಸಿಗುತ್ತೆ. ಈ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಪರಶಿವ ಅವರು ಮೈಸೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹನ್ನೆರಡು ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರು, ಸಮಯ ಏಳು ಗಂಟೆ ಮೂವತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಹಣಕಾಸಿನ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಪರಶಿವ ಅವರ ಪ್ರಶ್ನೆ ಹಣಕಾಸಿನ ವಿಚಾರದಲ್ಲಿದೆ ಅಲ್ವಾ, ಜಾತಕ ನೋಡೋಣ.
ನೋಡಿ, ತಮ್ಮದು ಮಕರ ಲಗ್ನವಾಗಿದೆ. ಲಗ್ನದಿಂದ ಧನಾದಿ ಧನಸ್ಥಾನದಲ್ಲಿ ಶುಕ್ರನಿದ್ದಾನೆ. ಇದು ಒಳ್ಳೆಯ ಲಕ್ಷಣ, ಆತಂಕ ಮಾಡ್ಕೋಬೇಡಿ. ಪ್ರಸ್ತುತ ನಿಮಗೆ ಕುಜ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಗುರುಭುಕ್ತಿ ನಡೀತಾ ಇದೆ, ವ್ಯಯಾಧಿಪತಿ ಕಾಲ. ಹೀಗಾಗಿ ನೋಡಿ, ಎಂಟು ಇದೇ ಆಗಸ್ಟ್ ನಂತರದಲ್ಲಿ ಶಶಯೋಗ ಪ್ರಾರಂಭವಾಗುತ್ತೆ ನಿಮಗೆ. ಶಸ್ತ ಸರ್ವಜನೈಹಿ ಸಭೃತ್ಯ ಬಲವಾನ್ ಗ್ರಾಮಾಧಿಪೋವ ಅಂತ ಒಳ್ಳೆಯ ಫಲ ಹೇಳಿದೆ. ಹೀಗಾಗಿ ನಿಮಗೆ ಇನ್ನೂ ಚಿಕ್ಕ ವಯಸ್ಸು ಬೇರೆ ನಿಮ್ಮದು. ಈಗ ಆಗಸ್ಟಿಂದ ರಾಜಯೋಗವೇ ಶುರುವಾಗ್ಬಿಡುತ್ತೆ. ಶನಿಶ್ಚರ ತುಂಬ ಬಲಿಷ್ಠನಾಗಿ ಚೆನ್ನಾಗಿದ್ದಾನೆ, ನಿಮಗೆ ಒಳ್ಳೆಯ ಸಂಪಾದನೆ ಆಗುತ್ತೆ. ಸಿವಿಲ್ ಕ್ಷೇತ್ರಗಳು ಅಂತೀವಲ್ಲ, ಅಂಥ ಕಡೆ ನೀವು ಕೆಲಸ ಮಾಡಿದ್ರೆ, ಕನ್ಸ್ಟ್ರಕ್ಷನ್ ಫೀಲ್ಡಿಗೆ ಸಂಬಂಧಿಸಿರ್ತಕ್ಕಂಥ ಕಡೆ ಇನ್ವೆಸ್ಟು ಅಥವಾ ಏನೋ ಕೆಲಸ ಮಾಡೋದ್ರಿಂದಾಗಿ ತುಂಬ ಉತ್ಕೃಷ್ಟವಾದ ಫಲ ಬರುತ್ತೆ. ಅದರಲ್ಲಿ ಯಾವುದೇ ಸಂಶಯ ಬೇಡ. ಚೆನ್ನಾಗಿ ಆಗಸ್ಟಿಂದ ತುಂಬ ಒಳ್ಳೆಯ ಫಲ ಇದೆ. ಹಣವೂ ಬರುತ್ತೆ, ಸಾಧನೆಯೂ ಮಾಡ್ತೀರಾ, ಹೆಸರು ಬರುತ್ತೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಇವತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ರವಿ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಮಿಥುನ್ ರಾಶಿಯಲ್ಲಿ ಚಂದ್ರ ಗುರು ಮಾಂದಿ ಉದಯಾಗಿದೆ ಈ ದಿವಸ ಅಲ್ಲಿ. ಇನ್ನು ಕರ್ಕಟಕ ರಾಶಿಯಲ್ಲಿ ಕುಜನನ್ನು ಕಾಣ್ ಕಾಣ್ತಾ ಇದ್ದೀವಿ. ಇನ್ನು ಕೇತು ಇರ್ತಕ್ಕಂಥದ್ದು ಯಥಾ ಪ್ರಕಾರ ಸಿಂಹರಾಶಿಯಲ್ಲಿ, ಕುಂಭರಾಶಿಯಲ್ಲಿ ರಾಹು, ಮೀನರಾಶಿಯಲ್ಲಿ ಶನಿ ಹಾಗೂ ಶುಕ್ರರ ಯುತಿ ಇದೆ. ನಾಳೆ ಶುಕ್ರನ ಪರಿವರ್ತನೆ ಇದೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಈ ದಿವಸ ಕುಟುಂಬದಲ್ಲಿ ತುಂಬ ಸಹಕಾರ ಚೆನ್ನಾಗಿರುತ್ತದೆ. ತಂದೆಯ ಮಕ್ಕಳಲ್ಲಿ ಸಾಮರಸ್ಯ ಇರ್ತದೆ. ವೈದ್ಯಕೀಯ ಕ್ಷೇತ್ರದವರಿಗೆ ಹೆಚ್ಚಿನ ಲಾಭ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ ಈ ದಿವಸ. ಸ್ವಲ್ಪ ಕಿವಿ ಗಂಟಲ ಬಾಧೆ ಸೂಚಿಸ್ತಾ ಇದೆ, ಕೊರಳಿನ ಬಾಧೆ ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರು. ಆದರೆ ಹೆಚ್ಚಿನ ಫಲ ಚೆನ್ನಾಗಿದೆ. ಸ್ತ್ರೀಯರಿಗಂತೂ ವಿಶೇಷವಾದ ಅನುಕೂಲಗಳು, ಸಹಕಾರ ಸಿಗ್ತಕ್ಕಂಥದ್ದು, ಒಳ್ಳೆಯ ಉಪದೇಶ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಇದೆ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಒತ್ತಡ ಇದೆ. ಔಷಧ ವ್ಯಾಪಾರ ಅಥವಾ ವಿದೇಶ ವಹಿವಾಟು ಇಂಥ ಕ್ಷೇತ್ರಗಳಲ್ಲಿ ತುಂಬ ಲಾಭ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ ಈ ದಿವಸ. ಪ್ರಾರ್ಥನೆಗೆ ದಿವಸ ಈ ದಿವಸ ನೀವು ಸುಬ್ರಹ್ಮಣ್ಯ ಕವಚವನ್ನು ಹೇಳಿಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಆಹಾರ, ಅತಿ ಆಹಾರ ಅದೇ ನಿಮಗೆ ಮಾರಕವಾಗಬಹುದು, ಹುಷಾರು. ಅತಿ ಸರ್ವತ್ರ ವರ್ಜಯೇತಂತ. ಹೆಚ್ಚು ಹೆಚ್ಚು ಅತಿಯಾದರೆ ಅಲ್ಲಿ ತೊಂದರೆ, ಹೀಗಾಗಿ ಸ್ವಲ್ಪ ಹುಷಾರು. ಮತ್ತು ಅಷ್ಟೇ, ಮಾತು ಅಷ್ಟೇ, ಮಾತು ಚೆನ್ನಾಗಿರ್ತದೆ. ಆ ಚೆನ್ನಾಗಿ ಮಾತಾಡಿ ಏನೋ ತಮಾಷೆಗೆ ಹೇಳಿದೆ ಅದೇ ತೊಂದರೆ ಆಗಿಬಿಡುತ್ತೆ, ಹೀಗಾಗಿ ಹುಷಾರು. ವಿದ್ಯಾರ್ಥಿಗಳಿಗೂ ಅಷ್ಟೇ, ಸ್ವಲ್ಪ ಹುಷಾರಾಗಿರಿ. ಇನ್ನು ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಅನುಕೂಲದ ವಾತಾವರಣ ಚೆನ್ನಾಗಿದೆ. ಈ ದಿವಸ ನಿಮಗೆ ಸೀನಿಯರ್ಸಿಂದ, ಹಿರಿಯರಿಂದ ಸಹಕಾರ ಸಿಗ್ತಕ್ಕಂಥದ್ದು, ಸಪೋರ್ಟ್ ಸಿಗ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ ಈ ದಿವಸ. ಸಹೋದರಲ್ಲಿ ತುಂಬ ಉತ್ತಮ ಬಾಂಧವ್ಯ ಈ ದಿವಸ. ಕುಟುಂಬದಲ್ಲೂ ಒಳ್ಳೆಯ ಉತ್ತಮ ಬಾಂಧವ್ಯ ಕಾಣಲಿಕ್ಕೆ ತುಂಬ ಅವಕಾಶಗಳಿದ್ದಾವೆ. ಪ್ರಾರ್ಥನೆಗೆ ದಿವಸ ಲಕ್ಷ್ಮಿ, ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡಿ. ಇನ್ನು ಮಿಥುನ್ ರಾಶಿ. ಮಿಥುನ ರಾಶಿಯವರಿಗೆ ದಿವಸ ನಿಮಗೆ ಹಣಕಾಸಿನ ಸಮೃದ್ಧಿ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗೆ ಮನೆಯಲ್ಲಿ ಕುಟುಂಬ ರಕ್ಷಣೆ, ಕುಟುಂಬದಲ್ಲಿ ಉತ್ತಮ ಒಡನಾಟ, ಒಳ್ಳೆಯ ಮಾನ್ಯತೆ ಇದೆಲ್ಲ ತುಂಬ ಚೆನ್ನಾಗಿದೆ. ಈ ದಿವಸ ಸ್ವಲ್ಪ ತಲೆಗೆ ಪೆಟ್ಟು ಬೀಳೋ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರಾಗಿ ಓಡಾಡಿ. ಕೆಲಸ ಕಾರ್ಯಗಳಲ್ಲೆಲ್ಲ ಅನುಕೂಲದ ವಾತಾವರಣ ಇದೆ. ಹೆಣ್ಣುಮಕ್ಕಳಿಗೆ ಹೆಚ್ಚಿನ ಸಮಾಧಾನ, ಸೌಖ್ಯ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಈ ದಿವಸ ಸ್ವಲ್ಪ ತಂದೆ ಮಕ್ಕಳಲ್ಲಿ ಮನಸ್ತಾಪ ಬರೋ ಲಕ್ಷಣ ಇದೆ. ಪ್ರಾರ್ಥನೆಗೆ ದಿವಸ ಶಿವಸಹಸ್ರನಾಮ ಹೇಳ್ಕೊಂಡ್ರೆ ಅಥವಾ ಕೇಳಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ನಷ್ಟ ಲಾಭ ಎರಡನ್ನೂ ಸೂಚಿಸ್ತಾ ಇದೆ. ಈ ದಿವಸ ಸ್ವಲ್ಪ ಅಲೆದಾಟ, ಕಾಲಿಗೆ ಪೆಟ್ಟಾಗೋ ಲಕ್ಷಣ ಇದೆ, ಹುಷಾರು. ಸ್ತ್ರೀಯರಿಗೆ ಅತಿಯಾದ ವ್ಯಯ ಸೂಚಿಸ್ತಾ ಇದೆ. ಧರ್ಮ ಕಾರ್ಯಗಳಲ್ಲಿ ಭಾಗಿಯಾಗ್ತೀರಾ, ಉತ್ತಮ ಒಂದು ಒಡನಾಟ ಇರುತ್ತೆ, ಹಿರಿಯರ ಒಂದು ಮಾರ್ಗದರ್ಶನ ಸಿಗುತ್ತೆ. ಸ್ವಲ್ಪ ಆರೋಗ್ಯ ತೊಡಕನ್ನು ಸೂಚಿಸ್ತಾ ಇದೆ. ಕಾಲಿಗೆ ಪೆಟ್ಟು ಬೀಳೋದ್ರ ಜೊತೆಗೆ ಸ್ವಲ್ಪ ಮಾನಸಿಕವಾಗೂ ಪೆಟ್ಟು ಬೀಳುತ್ತೆ. ಆಧಿ ವ್ಯಾಧಿ ಎರಡೂ ನಿಮಗೆ ಸ್ವಲ್ಪ ಬಲ ಕಡಿಮೆ ಈ ದಿವಸ. ಪ್ರಾರ್ಥನೆಗೆ ದಿವಸ ಅಮ್ಮನವರ ಸನ್ನಿಧಾನದಲ್ಲಿ ಅಥವಾ ಲಕ್ಷ್ಮೀ ಸನ್ನಿಧಾನದಲ್ಲೂ ಆಗಬಹುದು, ಒಂದು ಅಭಿಷೇಕ ಮಾಡಿಸಿದ್ರೆ ಆ ತೀರ್ಥ ಸೇವನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಲಾಭದಾಯಕವಾಗಿದೆ, ಬಹಳ ವಿಶೇಷವಾಗಿದೆ. ಸ್ತ್ರೀಯರಿಗೆ ಹೆಚ್ಚಿನ ಮಾನ್ಯತೆ, ಸ್ತ್ರೀಯರಿಗೆ ಗೌರವ, ಉಪಯುಕ್ತವಾಗಿ ಇರತಕ್ಕಂತಹ ವಸ್ತು ಖರೀದಿ ಇದೆಲ್ಲ ತುಂಬ ಚೆನ್ನಾಗಿದೆ. ಕೆಲಸದಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ. ವೈದ್ಯಕೀಯ ಕ್ಷೇತ್ರದವರಿಗೆ ತುಂಬ ಚೆನ್ನಾಗಿದೆ. ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡೋರಿಗೆ ತುಂಬ ಅನುಕೂಲಪ್ರದವಾಗಿದೆ. ಹಣಕಾಸಿನ ಮೂಲ ಹೆಚ್ಚಾಗ್ತಕ್ಕಂಥದ್ದು, ಇನ್ಯಾವುದೋ ಒಂದು ಪ್ಯಾರಲಲ್ ಇನ್ಕಮ್ ಸಿಗ್ತಕ್ಕಂಥದ್ದು, ಈ ಥರದೊಂದು ಒಂದು ಒಳ್ಳೆಯ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ ಖಂಡಿತ. ವಿದೇಶ ವಹಿವಾಟಿನ ಅನುಕೂಲವೂ ಅಷ್ಟೇ ತುಂಬ ಚೆನ್ನಾಗಿದೆ. ಯಾರ್ದೋ ಮೂಲಕ ವಿದೇಶ ಸಂಪರ್ಕ ಏರ್ಪಾಡಾಗ್ತಕ್ಕಂಥದ್ದು ಅಥವಾ ಅಲ್ಲಿನ ವ್ಯವಹಾರಗಳಲ್ಲಿ ಒಂದು ಸುಸ್ಥಿರತೆ ಕಾಣ್ತಕ್ಕಂಥದ್ದು, ಬಲ ಲಾಭ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಇಷ್ಟ ದೇವತಾರಾಧನೆ ಮಾಡಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿದೆ, ಹೆಚ್ಚಿನ ಶುಭ ಫಲವೇ ಇದೆ. ಸ್ವಲ್ಪ ಎಚ್ಚರಿಕೆ ಬೇಕಷ್ಟೇ. ಸ್ವಲ್ಪ ಜಗಳಗಳು ಕಲಹಗಳು ಬರೋ ಲಕ್ಷಣ ಇದೆ. ಅದೇನಂಥ ಪ್ರಮಾದ ಅಲ್ಲ, ಆದರೆ ಯೋಚನೆ ಮಾಡಬೇಡಿ. ಗೌರವಕ್ಕೆ ಸ್ವಲ್ಪ ಚ್ಯುತಿ ಬರೋ ಲಕ್ಷಣ ಅದು, ಹೀಗಾಗಿ ಸ್ವಲ್ಪ ಹುಷಾರು. ಉಳಿದ ಹಾಗೆ ತಂದೆ ಮಕ್ಕಳಲ್ಲಿ ಒಂದು ಸಾಮರಸ್ಯದ ಭಾವನೆ ಇದೆ. ಹೆಣ್ಣುಮಕ್ಕಳಿಗೆ ಅನುಕೂಲದ ವಾತಾವರಣ ಇದೆ. ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿರ್ತದೆ ಈ ದಿವಸ. ನಿಮ್ಮ ಬಂಧು ಮಿತ್ರರ ಸಹಕಾರ ತುಂಬ ಚೆನ್ನಾಗಿರ್ತದೆ ಈ ದಿವಸ. ಸ್ನೇಹಿತರ ಒಡನಾಟ ತುಂಬ ಅನ್ಯೋನ್ಯವಾಗಿರುತ್ತೆ, ಅವರಿಂದ ಒಳ್ಳೆಯ ಉಪಕಾರವನ್ನು ಪಡಿತೀರಾ. ಆ ಮಟ್ಟಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಗಣಪತಿ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಗಣಪತಿ ದರ್ಶನ ಅದು ತುಂಬ ಸಹಾಯವಾಗುತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಸಾಧನೆ ಕಾಣಲಿಕ್ಕೆ ಅವಕಾಶ ಇದೆ. ದೈವಾನುಕೂಲ ಚೆನ್ನಾಗಿದೆ ಈ ದಿವಸ. ತಂದೆ ಮಕ್ಕಳಲ್ಲಿ ಸ್ವಲ್ಪ ಸಾಮರಸ್ಯದ ಭಾವನೆಯನ್ನು ಕಾಣ್ತೀರಾ. ಸಣ್ಣ ಪುಟ್ಟ ಜಗಳಗಳಿದ್ದಾವೆ, ಅದು ಏನು ಅಂತ ಪ್ರಮಾದ ಅಲ್ಲ, ಯೋಚನೆ ಮಾಡಬೇಡಿ. ಸಂಗಾತಿಯಲ್ಲಿ ಸಹಕಾರ ತುಂಬ ಚೆನ್ನಾಗಿರ್ತದೆ. ಅನ್ಯೋನ್ಯತೆ, ಸಾಮರಸ್ಯ ಇದೆಲ್ಲ ಚೆನ್ನಾಗಿದೆ. ಬಂಧು ಮಿತ್ರರ ಸಹಕಾರ ಚೆನ್ನಾಗಿದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಹುಷಾರು. ಮತ್ತು ಉದರ ಬಾಧೆ ಸೂಚಿಸ್ತಾ ಇದೆ. ಸ್ವಲ್ಪ ಹೊಟ್ಟೆ ಸಮಸ್ಯೆ ಆಗುವ ಲಕ್ಷಣ ಇದೆ, ಹುಷಾರು.
ಇದಕ್ಕೆ ಪ್ರಾರ್ಥನೆಗೆ ದುರ್ಗಾ ಕವಚ ಕೇಳಿಸ್ಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಶುಭದಾಯಕವಾಗಿದೆ. ಸರ್ಕಾರಿ ನೌಕರಿಯಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಮತ್ತು ಬಹಳ ಮುಖ್ಯವಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಈ ಎಜುಕೇಷನ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಬುದ್ಧಿ ಚುರುಕಾಗಿರ್ತದೆ. ಕಲಾವಿದರಿಗೆ ತುಂಬ ಅನುಕೂಲ ಆ ಲಕ್ಷಣ ಸೂಚಿಸ್ತಾ ಇದೆ, ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ಸ್ತ್ರೀಯರಿಗೆ ಸ್ವಲ್ಪ ದುಃಖದ ವಾತಾವರಣ ಇದೆ. ಸ್ವಲ್ಪ ಅಪಮಾನ, ಸ್ವಲ್ಪ ಏನೋ ಮನಸ್ಸಿಗೆ ಬೇಸರ ಆಗುವ ಲಕ್ಷಣ ಇದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಇದರ ನಿವಾರಣೆಗೆ ಈ ದಿವಸ ನೀವು ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಕ್ಷೀರ ಸಮರ್ಪಣೆ ಮಾಡಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲದ ಲಕ್ಷಣ, ಅನುಕೂಲದ ಫಲವನ್ನು ಸೂಚಿಸ್ತಾ ಇದೆ. ಮಿತ್ರರಿಂದ ಸಹಕಾರ, ಕಲಾವಿದರಿಗೆ ಅನುಕೂಲ, ಸ್ನೇಹಿತರ ಜೊತೆಗೆ ಉತ್ತಮ ಬಾಂಧವ್ಯ, ಒಳ್ಳೆಯ ವಿಹಾರ, ಪ್ರಯಾಣ ಇದನ್ನೆಲ್ಲ ಸೂಚಿಸ್ತಾ ಇದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಕಲಹಗಳು, ಗಾಬರಿ ಮಾಡ್ಕೋಬೇಡಿ. ಇನ್ನು ಈ ದಿವಸ ವ್ಯಾಪಾರಿಗಳಿಗೂ ತುಂಬ ಅನುಕೂಲದ ವಾತಾವರಣ, ಹಿರಿಯರಿಂದ ಒಳ್ಳೆಯ ಮಾರ್ಗದರ್ಶನ, ಬುದ್ಧಿವಂತರಿಂದ ಮಾರ್ಗದರ್ಶನ ಸಿಗೋದು ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ಶಿವ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ಈ ದಿವಸ ನಿಮಗೆ ಸ್ವಲ್ಪ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಹುಷಾರು. ಮತ್ತು ಶರೀರಕ್ಕೆ ಗಾಯ ಆಗೋದು, ಶತ್ರುಗಳ ಬಾಧೆ, ಹಿತಶತ್ರುಗಳು ಜೊತೆಗಿರೋರೇ ಸ್ವಲ್ಪ ತೊಂದರೆ ಮಾಡಿಬಿಡ್ತಕ್ಕಂಥ ಲಕ್ಷಣ ಇದನ್ನೆಲ್ಲ ಸೂಚಿಸ್ತಾ ಇದೆ, ಹುಷಾರು. ಇದರ ಹೊರತಾಗಿ ಸ್ನೇಹಿತರಿಂದ ತುಂಬ ಅನುಕೂಲ ಇದೆ, ಸಹೋದರಿಂದ ಸಹಕಾರ ಚೆನ್ನಾಗಿದೆ, ಸೇವಕರು ಸಹಾಯಕರಿಂದ ಅನುಕೂಲ ಇದೆ. ಸ್ತ್ರೀಯರಿಗೆ ಸ್ವಲ್ಪ ಧೃತಿಶಕ್ತಿ, ಧೈರ್ಯ, ಸಾಹಸಗಳಿದ್ದಾವೆ ಈ ದಿವಸ. ಕೆಲಸ ಕಾರ್ಯಗಳಲ್ಲಿ ಅನುಕೂಲಕರವಾಗಿದೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಸ್ನೇಹಿತರಿಂದ ತುಂಬ ಉಪಕಾರವಾಗ್ತಕ್ಕಂತಹ ಸಾಧ್ಯತೆ ಇದೆ. ಸ್ನೇಹಿತರ ಜೊತೆಗೆ ತುಂಬ ಹೆಚ್ಚಿನ ಸಮಯ ಕಳೀತೀರ. ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೂ ಅವಕಾಶಗಳಿದ್ದಾವೆ. ಸರ್ಕಾರಿ ವಲಯದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಇನ್ನು ಕಲಾವಿದರಿಗೆ ಅನುಕೂಲಕರವಾಗಿದೆ. ಮಾತಿನ ಕೌಶಲ್ಯ ಚೆನ್ನಾಗಿರ್ತದೆ. ಈ ದಿವಸ ಸಾಧನೆ, ಯಾವುದೋ ಒಂದು ಮಾತು ಅಥವಾ ಯಾವುದೋ ಒಂದು ನಿಮ್ಮ ವರ್ತನೆ ನಿಮಗೆ ತುಂಬ ಸಹಕಾರ ಉಂಟು ಮಾಡಿಕೊಟ್ಬಿಡುತ್ತೆ ಈ ದಿವಸ. ಇನ್ನು ಈ ದಿವಸ ಸ್ವಲ್ಪ ಮಟ್ಟಿಗೆ ಉದರ ಬಾಧೆ ಸೂಚಿಸ್ತಾ ಇದೆ, ಹುಷಾರು. ಸ್ತ್ರೀಯರಿಗೆ ಸ್ವಲ್ಪ ಸಣ್ಣ ಪ್ರಮಾಣ ಆತಂಕ ಬೇಡ, ಗಾಬರಿ ಬೇಡ, ಬುದ್ಧಿಶಕ್ತಿ ತುಂಬ ಚುರುಕಾಗಿರ್ತದೆ. ಪ್ರಾರ್ಥನೆಗೆ ದಿವಸ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ನಿಮಗೆ ದೇಹ ಆರೋಗ್ಯದಲ್ಲಿ ಸ್ವಲ್ಪ ಅನುಕೂಲದ ವಾತಾವರಣ, ಹುಷಾರಿಲ್ಲ ಅಂದರೆ ಸ್ವಲ್ಪ ಚೇತರಿಕೆ ಉಂಟಾಗ್ತಕ್ಕಂಥದ್ದು. ವೃತ್ತಿಯಲ್ಲಿ ಅನುಕೂಲದ ವಾತಾವರಣ ಇದೆ. ಸ್ನೇಹಿತರ ಜೊತೆಗೆ ತುಂಬ ಒಡನಾಟ ಚೆನ್ನಾಗಿರುತ್ತೆ. ಅದೇ ಅತಿ ಆಗುವ ಸಾಧ್ಯತೆಯೂ ಇದೆ. ತುಂಬ ಕ್ಲೋಸ್ ಇದ್ದಾಗ ಏನೋ ಒಂದು ಮಾತು ಬಂದರೆ ಅದು ಒಂದು ಕಡೆ ಯಾವುದೋ ಒಂದು ಕಡೆ ಕಿಡಿ ಆಗಿಬಿಡುತ್ತೆ, ಮತ್ತು ಅದು ಹಾಗೆ ಜ್ವಾಲೆ ಆಗಿಬಿಡುತ್ತೆ. ಹುಷಾರು. ಪ್ರಯಾಣದಲ್ಲಿ ಸ್ವಲ್ಪ ಹುಷಾರಾಗಿರಿ. ಮುಖ್ಯವಾಗಿ ಬೆಂಕಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರ ವಹಿಸಿ. ಉಳಿದ ಹಾಗೆ ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ. ಸ್ನೇಹಿತರಿಂದ ಅನುಕೂಲವೂ ಇದೆ, ಸ್ನೇಹಿತರಿಂದ ಅನುಕೂಲ ಇಲ್ಲ ಅಂತಲ್ಲ, ಚೆನ್ನಾಗಿದೆ. ಎಚ್ಚರಿಕೆ ಬೇಕಷ್ಟೇ, ಅತಿ ಮಾಡೋಕ್ಕೆ ಹೋಗಬೇಡಿ. ಪ್ರಾರ್ಥನೆಗೆ ದಿವಸ ವಿಷ್ಣು ಸಹಸ್ರನಾಮ ಹೇಳಿಕೊಂಡ್ರೆ ತುಂಬ ಒಳ್ಳೆಯದು. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವರು ಹೇಳಬಹುದಾದ ಮಂತ್ರ ಓಂ ಸದಾ ಸೌಮ್ಯಾಯೈ ನಮಃ.
ಈ ಮಂತ್ರ ಹೇಳ್ಕೊಳ್ಳಿ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆ ಸಂದೇಶ ಕಳಿಸಿದಂತಹ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.